Dasana Kulavadatha ಈಶಂಗಲ್ಲದೆ ಶರಣೆನ್ನ. Dasana Kulavadatha ಈಶಂಗಲ್ಲದೆ ಶರಣೆನ್ನ. ಆಸೆ ಮಾಡ ನೋಡ ಅನ್ಯ ದೈವಂಗಳಿಗೆ, ಆಸೆ ಮಾಡ ನೋಡ ಅನ್ಯ ದೈವಂಗಳಿಗೆ, ದೇಶದ ಪಿಶಾಚಿಗಳಿಗೆ ಆಶೆ ಮಾಡ ನೋಡ, ದೇಶದ ಪಿಶಾಚಿಗಳಿಗೆ ಆಶೆ ಮಾಡ ನೋಡ. ಆಶೆ ಮಾಡಿದನಾದಡೆ ಅವ ದಾಸನ ಕುಲವಲ್ಲ. ರಾಮ ರಾಮನಾಥ ಆಶೆ ಮಾಡಿದನಾದಡೆ ಅವ ದಾಸನ ಕುಲವಲ್ಲ, ಅವ ಅನ್ಯ ಕುಲ ಕಾಣ. ರಾಮನಾಥ ಅವ ಅನ್ಯಕುಲ ಕಾಣ. ರಾಮನಾಥ.
ದಾಸನಾದವನು ಈಶ್ವರನಿಗೆ ಶರಣಾಗತನಾಗಿರುವನು, ಅವನಿಗೆ ಆಶೆ ಸಲ್ಲದು. ಅವನು ಇನ್ನೊಂದು ದೈವಕ್ಕೆ ನಂಬನು. ಅವನು ಈಶ್ವರನ ಪೂಜಿಸಿ ಆಶೆಯಾಗಲಿ ಇನ್ನೊಂದು ದೈವವನ್ನು ನೆನೆದರೆ ಅವನು ದಾಸಕುಲವಲ್ಲ, ಅನ್ಯಕುಲದವ ಎಂದಿದ್ದಾರೆ ದೇವರ ದಾಸಿಮಯ್ಯನವರು.